Hi guys, welcome back to my channel ನಗುವಿನ ಒಡತಿ ಕನ್ನಡ ವ್ಲಾಗ್. ಇವತ್ತು ವೆಡ್ನೆಸ್ಡೇ ಮಾರ್ನಿಂಗ್ ಇದೆ. ಇವತ್ತು ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಅಮ್ಮಂಗೆ ಕಾಫಿ ಮತ್ತು ಮಗಳಿಗೆ ಬೂಸ್ಟ್ ರೆಡಿ ಮಾಡಿ ನನ್ನ ಮಗಂಗೂ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಅಮ್ಮ ಇಷ್ಟು ದಿನ ಮನೇಲಿರಲಿಲ್ಲ, ನಿನ್ನೆ ನೈಟ್ ಬಂದರು. ಹೇಳ್ತೀನಿ ಏನಕ್ಕೆ ಅವ್ರು ಇರಲಿಲ್ಲ ಮನೆಯಲ್ಲಿ ಅಂತ ಹೇಳಿ. ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ಮುಂದೆ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಏನಕ್ಕೆ ಅಂತ ಹೇಳ್ತೀನಿ. ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೀಜ, ಸಾಸಿವೆ ಇಷ್ಟು ಮತ್ತು ಆಯಿಲ್ ಇದ್ದರೆ ಸಾಕು, ಆರಾಮಾಗಿ ಅದು ರೆಡಿ ಆಗುತ್ತೆ. ನಾವೇ ನಿಂಬೆಹಣ್ಣು ಚಿತ್ರಾನ್ನ ಮಾಡೋದಿಲ್ಲ, ರೇರು ಎಲ್ಲೋ ಮಾಡೋದು. ಹಾಗಾಗಿ ನಾನು ಒಂದು ಟೊಮೆಟೊ ಹಾಕೋತೀನಿ, ಅದು ಸಾಕಾಗುತ್ತೆ. ಅದ್ರ ಜೊತೆ ಕಾಯಿ ಚಟ್ನಿ ಕೂಡ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಿನ್ನೆಯಿಂದ ಆಲ್ಮೋಸ್ಟ್ ಯಾವ ವೀಡಿಯೋಗೂ ವ್ಯೂಸ್ ಬರ್ತಿಲ್ಲ, ಏನೋ ಯೂಟ್ಯೂಬ್ ಕಡೆಯಿಂದನೇ ಟೆಕ್ನಿಕಲ್ ಇಶ್ಯೂಸ್ ಅಂತ ಅಲ್ಲಿ ಮೆಸೇಜ್ ಬರ್ತಿದೆ. ನೋಡುವ ಏನಾಗುತ್ತೆ ಅಂತ ಹೇಳಿ. ಇವಾಗ ವಾಲ್ ಆನ್ ಮಾಡಲಿಕ್ಕೆ ಅಂತ ಮೇಲೋಗಿದ್ದೆ. ನೀರು ಖಾಲಿಯಾಗಿದ್ದರೆ ಮಾತ್ರ ನಾವು ಹೊರಗೆ ಬರೋದು, ಇಲ್ಲಾಂದರೆ ನಾನು ಮನೆ ಒರೆಸಿ ಕಸ ಗುಡಿಸಿ ಮನೆ ಒರೆಸೋವರೆಗೂ ನಾನು ಈಚೆಗೆ ಹೋಗೋದೇ ಇಲ್ಲ. ಏನಿದ್ರೂ ಒಳಗಡೆನೇ ಕೆಲಸ ಮಾಡ್ಕೋತೀನಿ, ಅದೇನಿದ್ರೂ ಅಮ್ಮ ನೋಡ್ಕೊತಾರೆ ಈ ಹೊರಗಡೆ ಇದ್ದಾಗ ಕೆಲಸಗಳು. ನಮ್ಮದು ವಠಾರ ಆಗಿರೋದ್ರಿಂದ ನಾವು ವಾರ ಮಾಡಿದಾಗ ನಮ್ಮ ಮನೆ ಬಾಗಿಲಲ್ಲಿ ನಾವು ರಂಗೋಲಿ ಬಿಟ್ಕೋತೀವಿ. ಗೇಟ್ ಮುಂದೆಗಡೆ ವಾರಕ್ಕೊಬ್ಬೊಬ್ಬರು ಅಂತ ಹೇಳಿಬಿಟ್ಟು ಡಿವೈಡ್ ಮಾಡ್ಕೊಂಡು ಅದು ರಂಗೋಲಿ ಬಿಟ್ಕೋತಾರೆ. ಈಗ ನನ್ನ ಮಗ ಎದ್ದು ಹಾಲು ಕೇಳ್ತಿದ್ದ, ಅದಕ್ಕಾಗಿ ಅವನಿಗೆ ಹಾಲು ಕಾಯಿಸಿ ಇಟ್ಟಿದ್ದೆ ಆಲ್ರೆಡಿ ನಾನು. ಅದನ್ನು ಕೊಟ್ಟು ನಾನು ಈಗ ತಿಂಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಓಕೆ ಓಕೆ. ಒಂದು ಅಮಾವಾಸ್ಯೆಯಿಂದ ತುಂಬ ಸಲ ವಾರ, ತುಂಬ ಡೈಲಿ ಸ್ನಾನ ಇದೆಲ್ಲ ಆಗಿದೆ. ಸಖತ್ತು ತಲೆ ಒಂಥರ ಡೈಲಿ ಸ್ನಾನ ಮಾಡಿ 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 ತಲೆ ಭಾರ ಥರ ಆಗ್ಬಿಟ್ಟಿದೆ. ಗೊತ್ತಿಲ್ಲ ಯಾವಾಗ ಹುಷಾರು ತಪ್ಪಿ ಮಲ್ಕೋತೀನಿ ಅಂತ ಹೇಳಿ. ಈಗ ಆಲ್ರೆಡಿ ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಮತ್ತು ಕಡಲೆ ಬೇಳೆ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋದು. ಕರುಮ್ ಕರುಮ್ ಅನ್ನಂಗೆ ಫ್ರೈ ಮಾಡ್ಕೋಬೇಕು. ಅದು ಬಾಯಲ್ಲಿ ಮೆತ್ತ ಮೆತ್ತಗಿದ್ರೆ ಅದು ಅಲ್ಲಿಗೆಲ್ಲ ಅಂಟ್ಕೊಳ್ಳುತ್ತೆ. ಹಾಗಾಗಿ ನೀಟಾಗಿ ಫಸ್ಟೇ ಕಾಳುಗಳನ್ನೆಲ್ಲ ಫ್ರೈ ಮಾಡಿಕೊಂಡು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇಷ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಮ್ಮನ ಜೊತೆ ಸ್ವಲ್ಪ ತುಂಬ ಲಾಂಗ್ ಗ್ಯಾಪ್ ಆಯಿತು, ಅಂದರೆ 4-5 ಡೇಸ್ ಆಗಿತ್ತು ಅಮ್ಮನ ಜೊತೆ ನೀಟಾಗಿ ಮಾತಾಡಿ, ಅಂದರೆ ಫೋನಲ್ಲೆಲ್ಲ ವಿಚಾರಿಸ್ಕೊತಿದ್ವಿ. ಹಾಗಾಗಿ ಏನೋ ಎಲ್ಲ ಮಾತಾಡ್ತಾಯಿದ್ವಿ. ಅಮ್ಮಂಗೆ ಕಾಫಿ ಕೊಟ್ಟಿದ್ನ, ಅಮ್ಮ ಎಲ್ಲ ಈಗ ಹೇಳ್ತಾಯಿತ್ತು ಇಲ್ಲಿ ನಡೆದಿದ್ದು ಏನೇನು ನಡೀತಿತ್ತು, ಆಮೇಲೆ ಊರಲ್ಲಿ ಏನೇನು ಆಗ್ತಿತ್ತು ಎಲ್ಲನೂ ಮಾತಾಡ್ಕೊತಾ ಇದ್ವಿ. ಮಾತಾಡ್ಕೊಂಡು ಮಾತಾಡ್ಕೊಂಡು ತಿಂಡಿ ಪ್ರಿಪೇರ್ ಮಾಡ್ಕೋತಾ ಇದ್ದೆ ನಾನು. ಆಗ್ತಾಯಿದೆ ಅದ್ರ ಪಾಡ್ಗದು.
ಈಗ ಸ್ವಲ್ಪ ಕಾಯಿ ತುರಿ ಹಾಕೋಣ ಅಂತ ಹೇಳಿಬಿಟ್ಟು, ಹೆಂಗಿದ್ರೂ ಕಾಯಿ ಚಟ್ನಿಗೂ ಬೇಕಲ್ಲ ಅಂತ ಹೇಳಿ ಸ್ವಲ್ಪ ತುರಿದು ಫಸ್ಟು ನಾನು ಚಿತ್ರಾನ್ನ ಗೊಜ್ಜಿಗೆ ಹಾಕ್ಕೊಂಡೆ. ಅದಕ್ಕೆ ಹಾಕ್ಕೊಂಡು ನಾನು ಇವಾಗ ಆಲ್ರೆಡಿ ಆಲ್ಮೋಸ್ಟ್ ರೆಡಿ ಆಯಿತು ಚಿತ್ರಾನ್ನ ಗೊಜ್ಜು. ಕಾಯಿ ಉದುರಿಸ್ಕೊಂಡು ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚಿತ್ರಾನ್ನ ಗೊಜ್ಜು ಈ ಕಡೆ ರೆಡಿ. ಆ ಕಡೆ ನಾನು ಕಾಯಿ ಚಟ್ನಿಗೆ ರೆಡಿ ಮಾಡ್ಕೊತೀನಿ. ಎಲ್ಲ ಬೇಗ ಬೇಗ ತಿಂಡಿ ರೆಡಿ ಮಾಡಿಕೊಂಡು ಮಾಮೂಲಿ ಒಲೆ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಚೋದು ಡೈಲಿ ರೊಟೀನ್ ಇದು, ಮಿಸ್ಸೇ ಇಲ್ಲ. ಯಾವಾಗ ಯಾವಾಗ ಗೊತ್ತಿಲ್ಲ, ಬಹುಶಃ ಮೇ ಬಿ ನನ್ನ ಮಗಂಗೆ ಮದುವೆ ಆಗಿ ಅವರಿಗೆ ಸೊಸೆ ನನ್ನ ಸೊಸೆ ಬಂದಾಗ ಇದೆಲ್ಲ ಕಮ್ಮಿ ಆಗಬಹುದು. ನೋಡುವ, ದೇವರು ಎಷ್ಟು ದಿನ ಶಕ್ತಿ ಕೊಟ್ಟಿರ್ತಾನೋ ಕೊಡಲಿ. ಬಟ್ ಡೈಲಿ ರೊಟೀನ್ ಅಂತೂ ಇದೇ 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 ಇದೆ, ಯಾವಾಗಲೂ ಬೋರ್ ಅನಿಸುತ್ತೆ. ಈ ಕಾಯಿ ಚಟ್ನಿ ಮಾಡೋಕ್ಕೆ ಆಲ್ರೆಡಿ ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ, ಕಡಲೆಪಪ್ಪು, ಒಂದೆರಡು ಸ್ಪೂನಷ್ಟು ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಇಷ್ಟು ಹಾಕ್ಕೊಂಡು ರುಬ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಒಬ್ಬೊಬ್ಬರು ಹುಣಸೆಹಣ್ಣು ಹಾಕ್ತಾರೆ, ನಾನು ಅದನ್ನೆಲ್ಲ ಹಾಕಲ್ಲ. ಸಿಂಪಲಾಗಿ ಹಿಂಗೆ ಮಾಡಿಕೊಂಡ್ರೆ ಟೇಸ್ಟ್ ಬರುತ್ತೆ. ನೀವು ಯಾರಾದರೂ ಈ ಥರ ಮಾಡಲ್ಲ ಅಂತಂದರೆ ಇದೊಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಚಿತ್ರಾನ್ನಕ್ಕೆಲ್ಲ ಸಖತ್ತಾಗಿ ಮ್ಯಾಚ್ ಆಗುತ್ತೆ ಇದು. ನನ್ನ ಮಕ್ಕಳೆಲ್ಲ ಓಡಾಡ್ಕೊಂಡಿದ್ದಾರೆ, ಅಮ್ಮ ಚಿನ್ನಿಗೆ ರೆಡಿ ಮಾಡ್ತಿದ್ದಾರೆ. ಅಮ್ಮ ಇಲ್ಲದೇ ಇದ್ದಾಗ ಸ್ವಲ್ಪ ಹಿಂಸೆ ಆಗೋದು ಅಂದರೆ ಈ ಕಡೆ ತಿಂಡಿ ಮಾಡಿಕೊಂಡು ಚಿನ್ನಿ ರೆಡಿ ಮಾಡೋದು ಇನ್ ಟೈಮ್ಗೆ ಆಗಬೇಕಲ್ವ, ಹಾಗಾಗಿ ನಾನು ಎಷ್ಟೇ ಬೇಗ ಎದ್ರೂ ಅದೊಂಚೂರು ಆಚೆ ಈಚೆ ಅನಿಸ್ಬಿಡೋದು. ಇವಾಗ ಅಮ್ಮ ಬಂದಿದ್ದಾರೆ, ಹಾಗಾಗಿ ಚಿನ್ನಿ ಸ್ವಲ್ಪ ಫ್ರೀ. ಈಗ ಅವ್ರ ಪಾಡಿಗೆ ಅವರು ಸ್ನಾನ ಮಾಡಿಸ್ಕೊಂಡು ಅವ್ರನ್ನ ರೆಡಿ ಮಾಡಿಬಿಡ್ತಾರೆ. ನಾನು ತಿಂಡಿ ಅಷ್ಟೊತ್ತಿಗೆ ರೆಡಿ ಮಾಡಿದ್ರೆ ಅವ್ರು ತಿನ್ನಿಸ್ಕೊಂಡು ಅವಳನ್ನ ಕಳಿಸ್ಕೊಡ್ತಾರೆ. ಆಲ್ರೆಡಿ ಚಟ್ನಿ ರೆಡಿ ಆಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ನನ್ನ ಕೆಲಸ ಸ್ಟಾರ್ಟ್ ಮಾಡುವ ಇವಾಗ. ದಿನಾ ಬೆಳಗ್ಗೆ ಎದ್ದರೆ ತಿಂಡಿ ಏನು, ಮಧ್ಯಾಹ್ನ ಸಾಂಬಾರೇನು, ರಾತ್ರಿ ಸಾಂಬಾರೇನು ಎರಡು ಟೈಮ್ಗೆ ಆಗುತ್ತೆ, ಮತ್ತೆ ಮಾರ್ನಿಂಗ್ ಏನಪ್ಪ ತಿಂಡಿ ಮಾಡೋದು ಅಂತ ಬರೀ ಇದೇ ಯೋಚನೆ ಹೆಂಗಸ್ರುಗಳಿಗೆ. ಅದು ಏನು ಅಂತ ಗೊತ್ತಿಲ್ಲ, ಹೆಂಗೆ ಹಿಂಗೆ ಇದ್ದವರು ಗುರು ನಾವೆಲ್ಲ. ಇವಾಗ ಬರೀ ತಿಂಡಿ ಏನು ಸಾಂಬಾರೇನು ಅನ್ನೋದು ಯೋಚನೆ ಆಯಿತು. ಮೇ ಬಿ ಮದುವೆ ಆದಮೇಲೆ ಬದಲಾವಣೆ ಅಂದರೆ ಇದೇ ಅನಿಸುತ್ತೆ. ಈಗ ತಿಂಡಿ ರೆಡಿ ಆಯಿತು. ನಮ್ಮಮ್ಮ ನೋಡಿ, ನಮ್ಮಮ್ಮನ ನೋಡೋಕ್ಕಾಗೋದಿಲ್ಲ ಪಾಪ, ತುಂಬ ಸೊರ್ಗೋಗ್ಬಿಟ್ಟಿದ್ದಾರೆ. ರೀಸನ್ ಏನೂ ಇಲ್ಲ, ಅಮ್ಮ ಅವ್ರ ಅಮ್ಮ ತೀರೋಗಿದ್ರು. ಅದೊಂಚೂರು ಹೇಳೋಕ್ಕೆ ಹಿಂಸೆ ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಎಲ್ಲೂ ಹೇಳಿರಲಿಲ್ಲ ಇಷ್ಟು ದಿನ. ಇವತ್ತು ಹೇಳಬೇಕು ಅನಿಸ್ತು. ಅವ್ರು ತುಂಬ ತುಂಬ ಇಷ್ಟಪಡ್ತಿದ್ರು ಅವ್ರ ಅಮ್ಮನ. ಅವ್ರ ಅಮ್ಮನೂ ಅಷ್ಟು ತುಂಬ 15 ದಿನಕ್ಕೆಲ್ಲ ಒಂದು ವಾರಕ್ಕೊಂದ್ಸಲಿ ಕರ್ಸ್ಕೊತಿದ್ರು, ನೋಡಬೇಕು ಬಾ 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 ಅಂದ್ಕೊಂಡು. ಅವರಿಬ್ಬರ ಮಧ್ಯೆ ತುಂಬ ಚೆನ್ನಾಗಿತ್ತು ಬಾಂಡಿಂಗು. ಆದರೆ ಏನೂ ಮಾಡೋಕ್ಕಾಗೋದಿಲ್ಲ, ಹುಟ್ಟಿದ ಮೇಲೆ ಮನುಷ್ಯ ಸಾಯಲೇಬೇಕಲ್ವ. ಹಾಗಾಗಿ ಅವರಿಗೆ 90 ವರ್ಷ ಆಗಿತ್ತು, ಇದೇ ಮ್ಯಾಟರು. ಅದಕ್ಕಾಗಿ ಅಮ್ಮ ಇರಲಿಲ್ಲ.
ಈಗ ನನ್ನ ಹಸ್ಬೆಂಡು, ನನ್ನ ಮಗ ಮತ್ತು ನಮ್ಮ ಚಿನ್ನಿ ಎಲ್ರದ್ದು, ಅವಳ್ದು ಆಲ್ರೆಡಿ ತಿಂಡಿ ಆಯಿತು. ನನ್ನ ಹಸ್ಬೆಂಡು ಇವಾಗ ಅವಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಈಗ ಅವರು ತಿನ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅವ್ರು ಹೋದ್ಮೇಲೆ ನನ್ನ ಕೆಲಸ ಶುರು. ಎಲ್ಲ ಇರೋ ಪಾತ್ರೆನೆಲ್ಲ ತೊಳ್ಕೊಂಡು ಕೆಲಸ ಮಾಡಿಕೊಂಡು ಅದೇ ರೊಟೀನು, ಏನಿರಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ, ಜೀವನನೇ ಹಾಗಲ್ವಾ. ಈಗ ಹೌಸ್ ವೈಫ್ ಅಂತ ಆದಮೇಲಿಂದ ಇದನ್ನೆಲ್ಲ ನಾವು ನಿಭಾಯಿಸಲೇಬೇಕು. ಆಗಲ್ಲ ಅಂತ ಕೂರೋಕ್ಕೂ ಆಗೋದಿಲ್ಲ. ಏನು ಆಪ್ಷನ್ ಇಲ್ಲ. ಈಗ ನಾವು ಒಂದು ಕೆಲ್ಸಕ್ಕೆ ಹೋದ್ರೂ ಅಷ್ಟೇ, ಇದನ್ನೆಲ್ಲ ಮುಗಿಸಿನೇ ನಾವು ಹೋಗ್ಬೇಕಾಗುತ್ತೆ. ಯಾಕಂದರೆ ಇದು ನಮ್ಮ ಕರ್ತವ್ಯ, ಅದಕ್ಕೋಸ್ಕರ. ಇಲ್ಲಿ ನನ್ನ ಮಗ ತುಂಬ ರಚ್ಚೆ ಮಾಡ್ತಿದ್ದ, ಅವ್ರ ಅಕ್ಕನ ಕರ್ಕೊಂಡು ಸ್ಕೂಲ್ಗೆ ಹೊರ್ಟೋಗ್ಬಿಡ್ತಾರೆ, ನಾನು ಹೋಗ್ತೀನಿ ಅಂತ. ಹಾಗಾಗಿ ಅವನ್ನ ಕ್ಯಾಮ್ರಾ ಮುಂದೆ ಸ್ವಲ್ಪ ಆಚೆ ಈಚೆ ಮಾಡಿದೆ. ಅವನಿಗೆ ನೀರಲ್ಲಿ ಆಡೋದು ತುಂಬ ಇಷ್ಟ, ಹಾಗಾಗಿ ಸಿಂಕ್ ಪಾತ್ರೆ ತೊಳಿತಿದ್ನಲ್ಲ, ಅದಕ್ಕೋಸ್ಕರ ಅವನೊಂದೆರಡು ನಿಮಿಷ ಆಟ ಆಡಿಸ್ದೆ. ಅವನು ಹಾಯ್ ಮಾಡ್ತಾನೀಗ. ಚಂದ ಮಗು. ಅಮ್ಮ ತುಂಬ ಸೊರ್ಗೋಗಿದ್ದಾರೆ ಪಾಪ, ಅವ್ರ ಮುಖ ನೋಡ್ಲಿಕ್ಕಾಗೋದಿಲ್ಲ. ಏನು ಮನೇಲಿ ಒಬ್ಬರು ದೊಡ್ಡೋರಂತಿದ್ರೇ ಅದೊಂದು ಮನೆಗೆ ಕಳೆ ಅನಿಸುತ್ತೆ ಅಲ್ವಾ. ಪಾಪಚ್ಚಿ ಅವ್ರ ಅಮ್ಮನ ಕಳ್ಕೊಂಡು ತುಂಬ ತುಂಬ ಇದರಲ್ಲಿದ್ದರು. ನಿನ್ನೆ ನೈಟ್ ಬಂದರು, ಮತ್ತೆ ಹೋಗ್ತಾರೆ. ನೆಕ್ಸ್ಟ್ ವೀಕ್ ಕಾರ್ಯ ಇದೆ 11 ದಿನದಾಗ, ಅದಕ್ಕಾಗಿ ಹೋಗ್ತಾರೆ ವಾಪಸ್ಸು. ಆಲ್ರೆಡಿ ಗ್ಯಾಸೆಲ್ಲ ಕ್ಲೀನ್ ಆಯಿತು, ಸ್ಟವ್ ಎಲ್ಲ ಒರೆಸ್ಕೊಂಡು ನೀಟ್ ಮಾಡಿಕೊಂಡೆ. ಇವಾಗ ಮಾಮೂಲಿ ಕಸ ಗುಡಿಸಿ ಮನೆ ಒರೆಸ್ಕೊಂಡು ನಂದು ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ, ಯಾಕೆಂದರೆ ಅಲ್ಲಿ ಕೆಲಸದವ್ರು ಇದ್ದಾರೆ, ಅವರಿಗೆ ಆಗಾಗ ಟೀ ಮಾಡಿಕೊಡ್ಬೇಕು, ಈ ಕಡೆ ಮನೆಯೂ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಇರುತ್ತೆ ಅಲ್ವಾ, ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಅದೇ ನಮ್ಮ ಕೆಪಾಸಿಟಿ ಅಲ್ವಾ ಹೆಣ್ಮಕ್ಳದು, ಆಗಲ್ಲ ಅನ್ನೋ ಮಾತೇ ಇಲ್ಲ. ನನ್ನ ಮಗ ಪಾಪಚ್ಚಿ ಅವ್ರ ಅಕ್ಕ ಹೋದ್ಮೇಲೆ ತುಂಬ ಡಲ್ಲಾಗ್ಬಿಡ್ತಾನೆ, ಒಬ್ಬೊಬ್ಬನೇ ಆಟ ಆಡ್ಕೊತಿರ್ತಾನೆ, ನನ್ನ ಹಿಂದಿಂದನೇ ಸುತ್ತಾ ಇರ್ತದೆ ಕಂದ ಅದು. ಈಗ ಆಲ್ರೆಡಿ ಮನೆಯೆಲ್ಲ ಒರ್ಸಾಯಿತು, ಈಗ ಹೊಸ್ಲಿಗೆ ಇಕ್ಕೋತಾ ಇದ್ದೀನಿ. ಅಮ್ಮ ಪಾಪು ಎತ್ಕೊಂಡು ಈಚೆ ಕೂತಿದ್ರು, ನಾನು ಅದನ್ನೆಲ್ಲ ಇಟ್ಕೊಂಡು ರಂಗೋಲಿ ಬಿಟ್ಕೊಂಡು. ಇವತ್ತು ರಸತ್ಮೆ ಅಂದರೆ ರಥಸಪ್ತಮಿ ಸೆಕೆಂಡ್ ಡೇ ಆಗಿರೋದ್ರಿಂದ ಇವತ್ತೆಲ್ಲ ದೇವಸ್ಥಾನದಲ್ಲೂ ಪೂಜೆ ಇದೆ. ಆಮೇಲೆ ಮದ್ದೂರಲ್ಲಿ ಫೇಮಸ್ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅನಿಸುತ್ತೆ, ನನ್ನ ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ. ನರಸಿಂಹಸ್ವಾಮಿ ಟೆಂಪಲ್ಲು ಮತ್ತು ಆಂಜನೇಯ ಟೆಂಪಲ್ಲು, ಇನ್ನೂ ಒಂದೊಂದು ಕೆಲವು ಕಡೆ ತೇರು ಎಳೀತಾರೆ. ಅದಿವತ್ತು ರಥಸಪ್ತಮಿಲಿ ಫೇಮಸ್. ಅದು ಫೇಮಸ್ ಅನ್ನೋದಕ್ಕಿಂತ ಅದು ರೂಢಿಯಲ್ಲಿ ಬಂದಿದೆ. ಅದಕ್ಕಾಗಿ ಸೂರ್ಯದೇವನಿಗೆ ಪೂಜೆ ಮಾಡಿ ಅಲ್ಲಿ ತೇರು ಎಳೀತಾರೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇವಾಗ ನೋಡಿ, ಇವತ್ತು ಚುಕ್ಕಿ ಇಟ್ಟು ನಾವು ರಂಗೋಲಿ ಇಡೋದಿಲ್ಲ ರಥಸಪ್ತಮಿ ದಿನ. ಯೂಶ್ವಲಿ ಎಲ್ಲರಿಗೂ ಅದು ಗೊತ್ತಿರುತ್ತೇನೋ ಗೊತ್ತಿಲ್ಲ ನಮಗೆ. ಈ ಕಡೆ ಯಾರೂ ಬಿಡೋದಿಲ್ಲ, ಎಲ್ಲರ ಮನೆ ಬಾಗಿಲಲ್ಲೂ ಅಷ್ಟೇ, ಎಲ್ಲರೂ ಎಳೆ ರಂಗೋಲಿನೇ ಬಿಡೋದು, ಚುಕ್ಕಿ ಇಡೋದಿಲ್ಲ.
ಅದೊಂದು ಖುಷಿಯಾಗುತ್ತೆ. ಇವಾಗ ನಾನು ಹಾಲು ಖಾಲಿಯಾಗಿತ್ತು, ನನ್ನ ಹಸ್ಬೆಂಡ್ ಮರ್ತುಬಿಟ್ಟಿದ್ರು. ಅದಕ್ಕೋಸ್ಕರ ಅಂಗಡಿಗೆ ಹೋಗಿ ಮನೆಯೆಲ್ಲ ಒರೆಸಿ ಹೊಸ್ಲಿಗಿಕ್ಕಿ ಅಂಗಡಿಗೆ ಹೋಗಿದ್ದು ಹಾಲು ತೊಗೊಂಡು ಬರಬೇಕಾದ್ರೆ ಇದು ಕ್ಯಾಪ್ಚರ್ ಮಾಡ್ಕೊಂಡು ಎಲ್ಲರ ಮನೆ ಬಾಗಿಲಲ್ಲೂ ಎಳೆ ರಂಗೋಲಿನೇ ಇದ್ದಿದ್ದು. ಈಗ ಸ್ನಾನ ಎಲ್ಲ ಆಯಿತು, ಅಕ್ಕ ರೆಡಿ ಆಗಿದ್ದೀನಿ. ರೆಡಿಯಾಗಿ ದೇವರಿಗೆಲ್ಲ ದೀಪ ಹಚ್ಚಿ ಭಕ್ತಿಯಿಂದ ಬೇಡ್ಕೊಂಡಿದ್ದಾಯಿತು. ಖುಷಿ, ದೀಪ ಹಚ್ಬಿಟ್ರಂತೂ ರಿಲ್ಯಾಕ್ಸ್. ಅದು ಬೇಗ ಬೇಗನೆ ಕೆಲಸ ಮುಗಿಸಿ ದೀಪ ಹಚ್ಚಿದ್ರೆ ಇನ್ನೂ ರಿಲ್ಯಾಕ್ಸ್ ಆಗುತ್ತೆ ನನಗೆ. ಈಗ ನೋಡಿ ರೆಡಿಯಾಗಿದ್ದೀನಿ ಟೆಂಪಲ್ಗೆ ಹೋಗಲಿಕ್ಕೆ ಅಂಥೇಳಿ. ಈ ಸ್ಯಾರಿಗೆ ಈ blouse maroon colour blouse border, ಅಂದರೆ ವೆಲ್ವೆಟ್ ಬ್ಲೌಸ್, ಅದು ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಅಂತ ಹಾಕ್ಕೊಂಡೆ. ಇಲ್ಲಿ ನೋಡಿ, ಇದು ನರಸಿಂಹಸ್ವಾಮಿ ಟೆಂಪಲ್. ಯೂಶ್ವಲಿ ಗೊತ್ತಿರುತ್ತೆ, ಇಲ್ಲಿ ಬಂದರೆ ತುಂಬ ಒಳ್ಳೆಯದು. ಇವತ್ತು ತುಂಬ ಅಂದರೆ ತುಂಬ ರಶ್ ಇದ್ದರು. ನೋಡುವ ಒಳಗಡೆ ಹೋಗೋಣ ಅಂತ ಹೇಳಿಬಿಟ್ಟು ಹೋದೆ. ಓಕೆ ಓಕೆ ಅಂದರೆ ಆಲ್ರೆಡಿ ಬೆಳಗ್ಗೆ ಬೆಳಗ್ಗೆನೇ ಎಲ್ಲರೂ ಹೋಗಿದ್ದು ಬಂದಿರ್ತಾರಲ್ವ, ಹಾಗಾಗಿ ಅಷ್ಟು ರಶ್ ಇರಲಿಲ್ಲ, ಸ್ವಲ್ಪ ಮಟ್ಟಿಗಿತ್ತು. ಹೋಗಿದ್ದು ಎಲ್ಲ ನೋಡಿಕೊಂಡು ದರ್ಶನ ಮುಗಿಸ್ಕೊಂಡು ಬಂದೆ. ಇದು ಆವಾಗಿನ ಕಾಲದಿಂದನೂ ಇರೋ ತುಂಬ ಪುರಾತನ ದೇವಸ್ಥಾನ. ಇದ್ರೊಳಗಡೆ ಹೋದ್ರೇ ಒಂಥರ ಖುಷಿ ಅನಿಸುತ್ತೆ, ನೆಮ್ಮದಿ ಸಿಗುತ್ತೆ. ಯಾಕಂದರೆ ಎಲ್ಲ ಥರ ದೇವ್ರನ್ನೂ ಅವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ರಾಮಾನುಜಾಚಾರ್ಯ, ಶಂಕರಾಚಾರ್ಯ, ತುಂಬ ಆವಾಗಿನ ಕಾಲ ಇರೋರೆಲ್ಲರನ್ನೂ ಅವ್ರು ಪ್ರತಿಷ್ಠಾಪನೆ ಮಾಡಿ ಈಗಲೂ ಪೂಜೆ ಮಾಡ್ತಾರೆ. ಒಳಗಡೆ ತುಂಬ ರಶ್ ಇದ್ದರು, ಅವರೆಲ್ಲ ಹೊರಗೆ ಬಂದಮೇಲೆ ನಾವು ಒಳಗಡೆ ಹೋದ್ವಿ. ಕ್ಯೂ ಒಂದಿರಲಿಲ್ಲ ಅಷ್ಟೇ. ದೇವ್ರು ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಅರ್ಶಿಣದಿಂದ. ನೋಡಿ, ಇದೆ ಉಗ್ರ ನರಸಿಂಹಸ್ವಾಮಿ. ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಮನಸ್ಸಲ್ಲಿ ಏನೇ ಅಂದ್ಕೊಂಡು ಬೇಡ್ಕೊಂಡ್ರು ಒಳ್ಳೇದಾಗುತ್ತೆ. ಇದು ಸೂರ್ಯದೇವಂದು ತೇರು. ಆಲ್ರೆಡಿ ತೇರು ಆಗಿರೋದ್ರಿಂದ ರಥ ಎಳ್ಕೊಂಡು ಬಂದು ದೇವ್ರ ಒಳಗಡೆ ಇಟ್ಟಿದ್ರು. ಯಾಕಂದರೆ ಇಲ್ಲಿ ಜನದ್ದು ನೆರಳು ಬೀಳಬಾರ್ದು ಅಂತ ಹೇಳಿ ಈ ಥರ ಇಟ್ಟಿದ್ರು. ಸ್ವಲ್ಪ ಸ್ಕ್ರೀನ್ ಸರ್ದಿತ್ತು, ಹಾಗಾಗಿ ನಾನು ಕ್ಯಾಪ್ಚರ್ ಮಾಡ್ಕೊಬಿಟ್ಟೆ. ನನ್ನ ಪುಣ್ಯಕ್ಕೆ ಕಾಣಿಸ್ತು. ಆಮೇಲೆ ಬಂದು ಸ್ಕ್ರೀನ್ ಹೇಳ್ಬಿಟ್ರು. ಈಗ ಅರಿಶಿನ ಕುಂಕುಮ ತಗೊಂಡು ಇವಾಗ ಪ್ರದಕ್ಷಿಣೆ ಹಾಕೊಂಡು ಬರೋಣ ಒಂದು ರೌಂಡಿಂದ. ನೋಡಿ, ಇವು ಆಲ್ರೆಡಿ ಮದ್ದೂರು ಸೈಡವರು ಇರೋರಿಗೆಲ್ಲ ಗೊತ್ತಿರುತ್ತೆ. ಹೊಸದಾಗಿ ನಾನು ವೀಡಿಯೋ ನೋಡ್ತಿರೋರು ಒಂದು ಸಲ ವಿಸಿಟ್ ಮಾಡಿ. ತುಂಬ ಪುರಾತನ ದೇವಸ್ಥಾನ ಇದು. ನೀವು ಎಲ್ಲ ಥರ ದೇವ್ರುಗಳ್ನೂ ಇಲ್ಲಿ ಇಟ್ಟಿರ್ತಾರೆ. ಅಂದರೆ ಇಟ್ಟಿರೋದಕ್ಕಿಂತ ಪೇಂಟಿಂಗ್ ಇರ್ಬೋದು, ಎಷ್ಟು ಚೆಂದ ಪೇಂಟಿಂಗ್ ಮಾಡಿರ್ತಾರೆ ಗೊತ್ತಾ. ಮಕ್ಳುಗಳೆಲ್ಲ ಹೋದರೆ ಅದೊಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿರುತ್ತೆ. ಅವರು ತುಂಬ ಭಕ್ತಿಯಿಂದ ನೋಡ್ತಾರೆ ಈ ದೇವ್ರುಗಳನ್ನೆಲ್ಲ. ಆ ಥರ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದು ಹೆಣ್ಣು ದೇವರು, ಅಲ್ಲೇ ಒಂದೇ ದೇವಸ್ಥಾನದಲ್ಲಿ ಫುಲ್ಲು. ಇವಾಗ ನಾವು ಒಂದು ಪ್ರದಕ್ಷಿಣೆ ಹಾಕಕ್ಕೆ ಬಂದರೆ ಎಲ್ಲ ದೇವ್ರುಗಳು ಕಾಣಿಸ್ತವೆ ಆ ಥರ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಇವಾಗ ಸೂರ್ಯ ದೇವಂದು, ಅದಕ್ಕಾಗಿ ಇದನ್ನು ಕ್ಯಾಪ್ಚರ್ ಮಾಡಿಕೊಂಡೆ ನಿಮ್ಗೆ ಹೇಳಲಿಕ್ಕೆ ಅಂಥೇಳಿ. ಇದು ಸೂರ್ಯದೇವ ಕುದುರೆ ಮೇಲೆ ಸವಾರಿ ಹೊರಡೋ ಥರದ್ದಿದು, ಇದು ಗೊತ್ತಲ್ವಾ ಇದು. ಮತ್ತು ಈ ದೇವರುಗಳು ಎಲ್ಲ ಇದು ಆಲ್ರೆಡಿ ಅವರು ಬೆಳಗಿನ ಜಾವ ಸೂರ್ಯನಿಗೆ ಪೂಜೆ ಮಾಡಿರುವಂಥದ್ದು. ಈ ಜಾಗದಲ್ಲಿ ಸೂರ್ಯನ ಕಿರಣ ಎಲ್ಲಿ ಬೀಳುತ್ತೆ ಅಲ್ಲಿ ಪೂಜೆ ಮಾಡ್ಕೊಂಡಿದ್ದಾರೆ. ಇವಾಗ ಇದು ಒಂದು ಹೆಣ್ಣು ದೇವರು.
ಚೆನ್ನಾಗಿರುತ್ತೆ. ಇಲ್ಲಿ ಬಂದು ಒಂದು ಸಲ ವಿಸಿಟ್ ಮಾಡಿ ಹೊಸದಾಗಿ ವಿಡಿಯೋ ನೋಡೋರು. ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಅಷ್ಟೇ. ಇಲ್ಲಿ ಬನ್ನಿ, ರಾಮ, ಸೀತೆ, ಲಕ್ಷ್ಮಣ ಎಲ್ಲರೂ ಇದ್ದಾರೆ, ಆಂಜನೇಯ ಕೂಡ ಇದ್ದಾರೆ. ಬಟ್ ಅಲ್ಲಿ ಪುರೋಹಿತರು ಅಡ್ಡ ಬಂದರು, ಅದಕ್ಕಾಗಿ ನಾನು ಮುಂದೆ ಕ್ಯಾಪ್ಚರ್ ಮಾಡಲಿಕ್ಕಾಗಿಲ್ಲ. ಇದನ್ನೆಲ್ಲ ಮುಗಿಸ್ಕೊಂಡು ಒಂದಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ನಂಗೆ ಸ್ವಲ್ಪ ಮುಜುಗರ ಅನ್ನಿಸ್ತಿತ್ತು, ಏಕೆಂದರೆ ಫಸ್ಟ್ ಟೈಮ್ ಈ ಥರ ಎಲ್ಲ ಫೋನ್ ಹಿಡ್ಕೊಂಡು ನಾನು ಇದು ಮಾಡ್ತಿರೋದು. Thanks ಸುಗುಣಕ್ಕ, ಒಂದು ಟಿಪ್ಸ್ ಕೊಟ್ಟಿದ್ದಕ್ಕೆ. ಏನಕ್ಕೆ ಅಂತ ಅದನ್ನು ನಾಳೆ ಹೇಳ್ತೀನಿ, ವಿಡಿಯೋ ಆದಮೇಲೆ ಹೇಳ್ತೀನಿ. ಈಗೆಲ್ಲ ಆಯಿತು, ದರ್ಶನ ಆಯಿತು. ಈಗ ಪ್ರಸಾದಕ್ಕೆ ಬಂದು ಪ್ರಸಾದ ಇಸ್ಕೊಂಡ್ವಿ. ಪೊಂಗಲ್ ಮಾಡಿದರು, ಇಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಕೂತಿದ್ದು, ಆಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಕೂತಿದ್ದೆ. ದೇವ್ರ ಪ್ರಸಾದ ಒಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಲ್ವಾ. ಇಲ್ಲಿ ಹನುಮಂತ ಕಾಣಿಸ್ತಾ ಕಣ್ಣಿಗೆ. ಹನುಮಂತ ಅಂದರೆ ಸರಿಗಮಪ ಆದವನಲ್ಲ. ಇದು ಇವತ್ತಿಂದು ನಂದು ರೆಡಿಯಾಗಿದ್ದು. ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋದರೆ ಅದು ಮಜಾನೇ ಬೇರೆ. ಡ್ರೆಸ್ಗಿಂತ ಸ್ಯಾರಿಲೇ ತುಂಬ ತುಂಬ ಕಂಫರ್ಟಬಲಾಗಿರ್ತೀನಿ ನಾನು. ಇಲ್ಲಿ ನಿಂಬೆಹಣ್ಣು ಮನೇಲಿ ಖಾಲಿಯಾಗಿತ್ತು ಅಂಥೇಳಿ ವಾಪಸ್ಸು ದೇವಸ್ಥಾನದಿಂದ ಹೋಗಬೇಕಾದ್ರೆ ಅಜ್ಜಿ ಮಾಡ್ತಿದ್ರು, ಅದಕ್ಕಾಗಿ ನಾನು ತಗೊಂಡು ಮನೆಗೆ ಹೊರಟೆ. 20 ರೂಪಾಯಿ ಅಂತ ಹೇಳಿದ್ರು, ಸರಿ ಓಕೆ ಅಂತ ಹೇಳಿಬಿಟ್ಟು ತೊಗೊಂಡು ಬಂದು ತಕ್ಷಣ ಒಳಗಡೆ ಬಂದು ಕಾಲಿಟ್ಟೇ ಇಲ್ಲ. ಬಂದ ತಕ್ಷಣ ಟೈಮ್ ಆಗಿತ್ತು, ಕೆಲಸದವರಿಗೆ ಶರ್ಬತ್ತು ಮಾಡೋಣ ಅಂಥೇಳಿ ನೀರು ಹಾಕಿ ಶರ್ಬತ್ತು ಹಾಕ್ಕೊಂಡು ಏಲಕ್ಕಿ ಆಲ್ರೆಡಿ ಕವರ್ ಸಮೇತನೇ ಕುಟ್ಟಿಟ್ಕೊಂಡಿದ್ದೆ. ಒಂದು 5-6 ಏಲಕ್ಕಿ ಹಾಕ್ಕೊಂಡು ಅದು ನೀರಲ್ಲಿ ನೆಂದರೆ ಅದು ರಸ ಬಿಡುತ್ತೆ. ಸಕ್ಕರೆಲ್ಲಿ ಹಾಕ್ಕೊಂಡು ಕರ್ಗೋವರೆಗೂ ನಿಂಬೆಹಣ್ಣೆಲ್ಲ ಇದು ಮಾಡಿ ಇಟ್ಕೊಂಡು ಈ ಕಡೆ ಆಲ್ರೆಡಿ ಟೈಮ್ ಆಯಿತು, ಮತ್ತು ನಾನು ಅಲ್ಲೋಗಿ ಶರ್ಬತ್ತು ಕೊಟ್ಟು ವಾಪಸ್ ಬರೋಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂಥೇಳಿ ಇದನ್ನೆಲ್ಲ ಇದು ಮಾಡಿ ಇಟ್ಕೊಂಡು ಅದ್ರ ಪಾಡಿಗೆ ಸಕ್ಕರೆ ಕರ್ಗೋವಷ್ಟು ಟೈಮಲ್ಲಿ ನಾನು ಇವತ್ತು ಹೀರೆಕಾಯಿ ಉಪ್ಸಾರು ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡು ನೆನ್ನೆನೇ ಯೋಚನೆ ಮಾಡಿದ್ದೆ. ಆವಾಗ ಮಾರ್ಕೆಟ್ ಹೋಗಿದಾಗ ತಂದಿದ್ದಿದ್ದು ಮಾಡೇ ಇರಲಿಲ್ಲ. ಅದಕ್ಕಾಗಿ ಹೀರೆಕಾಯಿ ಉಪ್ಸಾರು ಮಾಡಿಬಿಡೋಣ, ಹೆಂಗಿದ್ರು ಉಪ್ಸಾರು ಖಾರ ಇತ್ತಲ್ವ ಅಂತ ಹೇಳಿಬಿಟ್ಟು ಅದನ್ನು ಉಪ್ಸಾರನ್ನೇ ಮಾಡಿಕೊಂಡೆ. ಇದನ್ನು ಶರ್ಬತ್ತದು ಸಕ್ಕರೆ ಕರ್ಗೋಷ್ಟೊತ್ತಿಗೆ ಆ ಉಪ್ಸಾರು ಸ್ವಲ್ಪ 2-3 ವಿಸಿಲ್ ಕೂಗಿದ್ರೆ ಬಂದು ಬೇಕಾದ್ರೆ ನಾನು ಖಾರದ ನೀರು ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವಿಸಿಲ್ ಕೂಗಿ ಇಟ್ಕೊಂಡ್ಬಿಟ್ಟಿದ್ದೆ. ಎಷ್ಟು ಮಾಡಿದ್ರೂ ದಿನದಲ್ಲಿ ಕೆಲಸ ಸಾಕ್ತಾನೇ ಇರುತ್ತೆ, ಕಮ್ಮಿನೇ ಆಗೋದಿಲ್ಲ, ಏನಕ್ಕೆ ಅಂತಲೇ ಗೊತ್ತಿಲ್ಲ. ಗೊತ್ತಿಲ್ಲ ಕೆಲ್ಸಕ್ಕೆ ಹೋಗೋರು ಎಷ್ಟು ಬೇಗ ಎಲ್ಲ ರೆಡಿ ಮಾಡಿ ಹೋಗ್ತಿರೋ, ಹ್ಯಾಟ್ಸ್ ಆಫ್. ನಾವು ಮನೇಲಿ ಇದ್ರೂ ನಮಗೊಂಥರ ಅನಿಸುತ್ತೆ. ಈಗ ಹೌಸ್ ವೈಫ್ ಆಗಿ ಅವರು ಡ್ಯೂಟಿಗೆ ಹೋಗೋರು ಇದ್ಬಿಟ್ರಂತೂ ಇದನ್ನೆಲ್ಲ ಹೇಗಪ್ಪ ಮಾಡ್ತಾರೆ ಅನಿಸುತ್ತೆ. ನಾವಿಷ್ಟೆಲ್ಲ ಇಷ್ಟು ಚಿಕ್ಕ ವಯಸ್ಸಿಗೆ ಅದು ನೋವು ಇದು ನೋವು ಹಂಗಾಯ್ತು ಹಿಂಗಾಯಿತು ಅಂತೆಲ್ಲ ಹೇಳ್ತೀವಿ. ಬಟ್ ಅವರಿಗೆಲ್ಲ ಒಂದು ಸಲ್ಯೂಟ್ ಹೊಡಿಲೇಬೇಕು, ಏಕೆಂದರೆ ಹೋಗ್ಬೇಕಾದ್ರೂ ಮಾಡಿ, ಅಲ್ಲೂ ಡ್ಯೂಟಿ ಮುಗಿಸ್ಕೊಂಡು ಬಂದು ಮನೇಲೂ ಮಾಡಿ, ಅಯ್ಯೋ ಗ್ರೇಟ್ ಗ್ರೇಟ್.
ಹೆಣ್ಮಕ್ಳು ಅಂದರೆ ಏನು ಸುಮ್ಮನೆನಾ? Strongest women's. ಇವಾಗ ಹೀರೆಕಾಯಿ ಎಲ್ಲ ಆ ಕಡೆ ಈ ಕಡೆ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ಒರೆದು ಕಟ್ ಮಾಡಿಬಿಟ್ಟು, ಆಲ್ರೆಡಿ ಟೊಮೆಟೊನು ಮತ್ತು ಬೇಳೆನೂ ಬೇಯಾಕಿದ್ದೀನಿ. ಅದು ಸ್ವಲ್ಪ ಕುದೀದು ಬರ್ತಾ ಇರಬೇಕಾದ್ರೆ ಇದು ಹೀರೆಕಾಯಿ ಕಟ್ ಮಾಡಿ ಹಾಕ್ಕೊಂಡ್ರೆ ಬೇಗ ವಿಸಿಲ್ ಬರುತ್ತೆ, ನನ್ನ ಕೆಲಸನೂ ಈಸಿಯಾಗಿ ಆಗುತ್ತೆ. ನಾನು ಏನೇ ಮಾಡಬೇಕಾದ್ರೂ ಈಸಿ ಅಂದರೆ ಬೇಗನೂ ಆಗಬೇಕು, ಅದು ಈಸಿನೂ ಆಗಬೇಕು, ಆ ಥರ ಮಾಡ್ಕೊಬಿಡ್ತೀನಿ. ಯಾಕೆಂದರೆ ಒಂದಾದಮೇಲೆ ಒಂದು, ಒಂದಾದ್ಮೇಲೆ ಒಂದು ಮಾಡ್ಕೊಳ್ಳೋಣ ಅಂದರೆ ಅದಾಗಲ್ಲ. ಅದು ಮಕ್ಕಳಿರೋ ಮನೇಲಿ ಆಗೋದಿಲ್ಲ. ಇನ್ ಟೈಮ್ಗೆ ಅಡುಗೆ ಆಗಿರಬೇಕು, ಎಲ್ಲ ನಾವು ಬೇಗ ಬೇಗ ಮಾಡ್ಕೋಬೇಕು. ನಮ್ದು ಹೆಂಗೋ ನಡೆಯುತ್ತೆ, ಇವಾಗ ಮಕ್ಕಳು ಹಶ್ಕೊಂಡು ಇರೋಕ್ಕಾಗಲ್ಲ ಅಲ್ವಾ? ಅದಕ್ಕಾಗಿ ಈಗ ಶರ್ಬತ್ತು ಅದ್ರ ಪಾಡ್ಗೆ ಅದು ಕರಗ್ತಿರುತ್ತೆ, ಅದನ್ನೆಲ್ಲ ತಿರುಗಿಸ್ಕೊಂಡು ನಾನು ಈ ಕಡೆ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋಬೋದು. ಈಗ ಶರ್ಬತ್ತು ಆದಮೇಲೆ ನಾನು ಅಡುಗೆ ಮಾಡಬೇಕು ಅಂದರೆ ಅದಾಗೋದಿಲ್ಲ. ಬೇಗ ಬೇಗ ಮಾಡ್ಕೋಬೇಕು, ತಲೆ ಓಡಿಸ್ಬೇಕು ಅಷ್ಟೇ. ಬೇಗ ಆಗುತ್ತೆ ಅಂದರೆ ಹಾಗೇ ಆಗುತ್ತೆ, ಆಗದಿರೋ ಕೆಲಸ ಏನೂ ಇಲ್ಲ. ಆಮೇಲೆ ಮನೇಲಿರೋ ಹೆಣ್ಮಕ್ಳು ಏನಕ್ಕೆ ಕೆಲಸ, ಏನು ಗರಂ ಬಾರಿ ಕೆಲಸ ಮಾಡಿಬಿಡ್ತಾರೆ ಅಂತ ಒಬ್ಬೊಬ್ಬರು ಹೇಳ್ಬಿಡ್ತಾರೆ. ಅದು ಹೇಗೆ ಅವ್ರು ಹಂಗೆ ಹಂಗೆ ಅಂದ್ಬಿಡ್ತಾರೋ ಗೊತ್ತಿಲ್ಲ. ಒಂದು ಸಲ ಅವರು ಮನೇಲಿ ಇದ್ದು ನೋಡಬೇಕಾಗುತ್ತೆ. ಯಾಕೆಂದರೆ ಈಸಿ, ಓ ಮನೇಲಿ ಏನು ಕಸ ಗುಡಿಸಿ ಮನೆ ಒರೆಸಿ ದೀಪ ಹಚ್ಬಿಟ್ರೆ ಕೆಲಸ ಆಗೋಯ್ತು ಅಂತ ಹೇಳ್ತಾರೆ. ಇದನ್ನು ನಾನು 45 ಮಿನಿಟ್ಸಲ್ಲಿ ನಾನು ಇದನ್ನ ಕ್ಯಾಪ್ಚರ್ ಮಾಡಿಕೊಂಡು 18 ಮಿನಿಟ್ಸ್ಗೆ ಕ್ರಾಪ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಅಷ್ಟೂ ಕೆಲಸ ಇರುತ್ತೆ. ಒಂದೊಂದು ಕೆಲಸನೂ 20-20 ನಿಮಿಷ ರೆಕಾರ್ಡ್ ಆಗಿರುತ್ತೆ. ಇವಾಗ ಸಾಕಾಯಿತು, ದೇವಸ್ಥಾನದಿಂದ ಬಂದು ನಾನು ಒಂದು ತೊಟ್ಟು ನೀರು ಕುಡ್ದಿರಲಿಲ್ಲ, ಸಾಕಾಗೋಗಿತ್ತು. ಹೀರೆಕಾಯಿ ಕಟ್ ಮಾಡ್ಕೊಂಡು ಬಂದ ತಕ್ಷಣಕ್ಕೆ ನಾನು ನೀರು ಕುಡಿದು ಸಮಾಧಾನ ಮಾಡಿಕೊಂಡೆ. ಈಗ ಸರ್ಬತ್ ರೆಡಿ ಆಗಿದೆ, ಅದನ್ನು ಸೋಸ್ಕೊಂಡು ಟಿಫನ್ ಬಾಕ್ಸ್ದು ಮುಚ್ಚಳ ಮುಚ್ಕೊಂಡು ಹೊರಡೋಣ, ಅವ್ರಿಗೆ ಕೊಟ್ಟು ಬರೋಣ. ಆಲ್ರೆಡಿ ವಿಸಿಲ್ ಕೂಗಿತ್ತು, ಅದನ್ನು ಆಫ್ ಮಾಡಿದೆ ನಾನು. ಬೇಗ ಬೇಗ ಆಗುತ್ತೆ, ಮಾಡ್ಕೊಳ್ದೇ ಇರೋ ಕೆಲಸ ಏನೇನೂ ಇರೋದಿಲ್ಲ, ತಲೆ ಇರಬೇಕು ಅಷ್ಟೇ ಮನೇಲಿರೋ ಹೆಂಗಸರಿಗೆ. ಇದು ಆಲ್ರೆಡಿ ಆಗಿದೆ, ಒಳಗಡೆ ಎಲ್ಲ ಟೈಲ್ಸ್ ಹಾಕ್ಕೊಂಡಿದ್ದಾರೆ. ಇವತ್ತು ಒಳಗಡೆ ತೋರಿಸೋಣ ಅಂತಲೇ ಬಂದೆ, ಬಟ್ ಇದು ಪಾರ್ಕಿಂಗ್ ಟೈಲ್ಸ್ ಹಾಕಬೇಕಿತ್ತು, ಅದಕ್ಕಾಗಿ ಅವರು ಸಮ ಮಾಡ್ಕೊಂಡು ಬರ್ತಿದ್ರು ಆ ಕಡೆಯಿಂದ ಮಡ್ಡಿ ಹೊಡ್ಕೊಂಡು. ಯಾಕೆ ಅವರಿಗೆ ರಿಸ್ಕ್ ಮಾಡೋದು? ಇವಾಗ ನಾಳೆ ಇರೋ ಹೆಂಗಿದ್ರು ಅದು ನಮ್ಮದೇ ಮನೆ ಅಲ್ವಾ, ಒಂದು ಸಲ ಹೋಮ್ ಟೂರ್ ಮಾಡೋಣ. ಹೋಮ್ ಟೂರ್ ಮಾಡೋಷ್ಟು ದೊಡ್ಡದಲ್ಲ, ಬಟ್ ಗುಡಿಸ್ಲಾದರೂ ಅದು ನಮ್ಮ ಮನೆಯೇ ಅಲ್ವಾ, ಅದು ಯಾವತ್ತಾದರೂ ಮಾಡಿ ತೋರಿಸ್ತೀನಿ. ಇವಾಗ ಹೀರೆಕಾಯಿ ಬಂದೆ, ಅಲ್ಲಿ ಶರ್ಬತ್ತು ಕೊಟ್ಟು ನನ್ನ ಮಗನ ಎತ್ಕೊಂಡು ಬಂದೆ. ಇಲ್ಲಿ ಹೀರೆಕಾಯಿ ಉಪ್ಸಾರು ರೆಡಿ ಇದೆ, ರೈಸು ಇಟ್ಟಿದ್ದೀನಿ. ಇದಾಗಿತ್ತು ಇವತ್ತಿನ ಮಧ್ಯಾಹ್ನದ ವ್ಲಾಗ್ವರೆಗೂ. Thank you so much. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.